ಇಂದು ಹುಬ್ಬಳ್ಳಿಯ ಆಸಾರವಂಡದ ಶ್ರೀ ಜಗನ್ಮಾತೆ ದೇವಸ್ಥಾನವು ಸುಮಾರು 50ರಿಂದ 60 ವರ್ಷ ಹಳೆಯದಾಗಿದ್ದು, ಇಲ್ಲಿಯ ಸಿಕ್ಕಲ್ಗಾರ್ ಸಮಾಜದ ಗುರು ಹಿರಿಯರು ಹಾಗೂ ಇನ್ನು ಬೇರೆ ಬೇರೆ ಗುರು ಹಿರಿಯರು ಸೇರಿ ಈ ಒಂದು ಪ್ರತಿ ವರ್ಷವೂ ಈ ವರ್ಷವೂ ಕೂಡ ಇಲ್ಲಿ ಒಂದು ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡಲಾಗುತ್ತದೆ. ಈ ಜಾತ್ರೆಯಲ್ಲಿ ನೂರಾರು ಕುಂಭ ಹೊತ್ತ ಮಹಿಳೆಗಳು ಹಾಗೂ ಒಂದು ಡಿಜೆ ಹಾಡುಗಳು ಹಚ್ಚುವ ಮುಖಾಂತರ ಒಂದು ಈ ಜಾತ್ರೆಯನ್ನ ಅದ್ದೂರಿಯಿಂದ ಮಾಡಲಾಗುತ್ತದೆ. ಇದು ಒಂದು 2 ದಿವಸದ ಕಾರ್ಯಕ್ರಮ. ಇಂದು ಜಾತ್ರೆ ಇದ್ದು ನಾಳೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವೂ ಕೂಡ ಇರುತ್ತದೆ. ಧನ್ಯವಾದಗಳು.
ನಾವು ಏಳು ತಂಡ ಚೇರ್ಮನ್ ಅಲ್ಲಿ ಎಲ್ಲಾರು ಕೂಡಿ ಎಲ್ಲಾರು ಮಾಡಿದ್ದೇವೆ. ಈ ಜಾತ್ರೆ ದುರ್ಗಾ ಮಾತಾ ಜಾತ್ರೆ ಇತ್ತು. ಒಂದ್ 56 ವರ್ಷ ನಡೀತೈತಿ. ಬಟ್ ಹಿಂಗ ಮಾಡ್ಕೊಂಡ್ ಬಂದೇವಿ ಎಲ್ಲಾರು ಕೂಡಿ ಅಂದ್ರೆ ನಾನು.
DJ.
Yeah.